ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಟಿ ಚೆನ್ನಾಪುರ ಆ, ಶಾಲೆಯಲ್ಲಿ ಇವತ್ತು ಸರಸ್ವತಿ ಪೂಜೆ ಮತ್ತು ಏಳನೇ ತರಗತಿ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭ ಇತ್ತು. ಆ ಸಂದರ್ಭದಲ್ಲಿ ಒಂದು ವಿಶೇಷತೆ ಏನಪ್ಪ ಅಂತ ಅಂದರೆ, ತಾಯಿಗೆ ಪಾದಪೂಜೆಯನ್ನು ಹಮ್ಮಿಕೊಂಡಿದ್ದಾರೆ. ಅದ್ರ ಬಗ್ಗೆ ಪೂರ್ಣ ಮಾಹಿತಿ ನಮ್ಮ ಮುಕುಲ್ ಸರ್ ತಿಳಿಸ್ಕೊಡ್ತಾರೆ, ಬನ್ನಿ ಕೇಳೋಣ.
ಎಲ್ಲರಿಗೂ ನಮಸ್ಕಾರ. ಇಂದು ನಮ್ಮ ಶಾಲೆಯಲ್ಲಿ ತಾಯಂದಿರ ಪಾದಪೂಜೆಯನ್ನು ಹಮ್ಮಿಕೊಂಡಿದ್ವಿ. ಇದರ ವಿಶೇಷತೆ ಏನಪ್ಪ ಅಂದರೆ, ಈ ಒಂದು ಆಧುನಿಕ ಜಗತ್ತಿನಲ್ಲಿ ವಿದ್ ತಮ್ಮ ವೃದ್ಧಾಪ್ಯ ವಯಸ್ಸಿನಲ್ಲಿರುವಂಥ ತಂದೆ ತಾಯಿಗಳಿಗೆ ಆದಷ್ಟು ಹೆಚ್ಚು ಜನ ಏನು ಮಾಡ್ತಾ ಇದ್ದಾರಪ್ಪ ಅಂದರೆ, ಈಗ ವೃದ್ಧಾಶ್ರಮಗಳಿಗೆ ಕಳಿಸ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಜೊತೆಗೆ ಇನ್ನೊಂದೇನಪ್ಪ ಅಂದರೆ, ತಂದೆ ತಾಯಿಗೆ ಸರಿಯಾಗಿ ನೋಡ್ಕೋತಾ ಇಲ್ಲ. ಆದ ಒಂದು ಸನ್ನಿವೇಶಗಳನ್ನು ಕಂಡಾಗ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರು ಮತ್ತು ಸಹ ಶಿಕ್ಷಕರು ಎಲ್ಲರೂ ಒಂದು ಮೀಟಿಂಗನ್ನು ಮಾಡಿ ಒಂದು ಅದರ ಜೊತೆಗೆ ಚರ್ಚೆ ಮಾಡಿದಾಗ, ಈ ಒಂದು ಮಾನವೀಯ ಮೌಲ್ಯಗಳು ಈ ಒಂದು ಸಮಾಜದಲ್ಲಿ ಬೆಳೆಸ್ಬೇಕಂದ್ರೆ ಮುಖ್ಯ ಕಾರಣ ಏನಪ್ಪ ಅಂದರೆ ನಮ್ಮ ವಿದ್ಯಾರ್ಥಿಗಳು. ಆ ವಿದ್ಯಾರ್ಥಿಗಳಿಗೆ ಆ ಮಾನವೀಯ ಮೌಲ್ಯಗಳು
ಹಾಂ, ಆಯ್ತು ಆಯ್ತು, ಮಾತಾಡ್ತಾರೆ ತಡೀರಿ ನೋಡಿ ಸರ್.
ಮಾನವೀಯ ಮೌಲ್ಯಗಳನ್ನು ಬೆಳೆಸಲಿಕ್ಕೆ ಈ ಒಂದು ಅತ್ಯುತ್ತಮವಾದಂತಹ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ವಿ.
ಆಯ್ತಾ ಸರ್?
ಇದಕ್ಕೆ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರು ಮತ್ತು ಸಹ ಶಿಕ್ಷಕರು ಎಲ್ಲರೂ ಸಹ ಸಹಕರಿಸಿ ವಿದ್ಯಾರ್ಥಿ ಏಳನೇ ತರಗತಿಯ ವಿದ್ಯಾರ್ಥಿಗಳ ಪೋಷಕರನ್ನು ಕರೆದು ಈ ಒಂದು ದಿವಸ ಈ ಒಂದು ಸ ಶಾಲಾ ವಾರ್ಷಿಕೋತ್ಸವದ ಸಮಾರಂಭದಲ್ಲಿ ವಿದ್ಯಾರ್ಥಿಗಳ ತಂದೆ ತಾಯಿಗಳಿಗೆ ಪಾದಪೂಜೆ ಮಾಡಿಕೊಂಡಿದ್ದು ಇದು ಒಂದು ಯಶಸ್ವಿಯಾಗಿದೆ. ಇದು ಈಗಿನ ಸಮಾಜದಲ್ಲಿ ಅತ್ಯಮೂಲ್ಯವಾಗಿ ಬೇಕಾದಂತಹ ಒಂದು ಪ್ರಮುಖವಾದಂತಹ ಅಂಶ ಮತ್ತು ವಿಷಯವಾಗಿದ್ದು, ಇದನ್ನು ನಾವು ಪಾಲಿಸಿದರೆ ಮುಂದೆ ಎಲ್ಲ ತಂದೆ ತಾಯಿಗಳಿಗೆ ತಮ್ಮ ಈಗಿನ ಮಕ್ಕಳು ಎಲ್ಲ ಚೆನ್ನಾಗಿ ನೋಡ್ಕೋತವೆ ಅನ್ನೋ ಒಂದು ಮನೋಭಾವನೆ ನಮ್ಮ ಆಸೆ ಇದೆ.
ದೂರ ಇರು.
ಆ ಕಾರಣವಾಗಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ದೇವರಾಜ್ ಸರ್, thank you ಈ ಒಂದು ವಿಷಯದ ಬಗ್ಗೆ ಚರ್ಚೆ ಮಾಡಿದ್ದಕ್ಕೆ.
Thank you sir. ನಮ್ಮ ಸಹ ಶಿಕ್ಷಕರಾದಂಥ ಸರ್, ನಿಮ್ಮ ನಿಮ್ಮ ಹಾಂ, ನಾಗೇಶ್ ಸರ್ ಒಂದು ಸ್ವಲ್ಪ ಹೇಳ್ಕೊಡ್ತಾರೆ ಬನ್ನಿ.
ನಾಗರಾಜ್ ಸರ್. ಇದೊಂದು ವಿಶೇಷ ಕಾರ್ಯಕ್ರಮ, ಟಿ ಚೆನ್ನಾಪುರ, ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ. ಇವತ್ತು ಶಾಲಾ ವಾರ್ಷಿಕೋತ್ಸವದ ಸಮಾರಂಭದ ಪ್ರಯುಕ್ತ ಆ, ಈ ದಿನ ಎಲ್ಲ ಏಳನೇ ತರಗತಿಯ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭ ಮತ್ತು ಶಾರದಾ ಪೂಜೆ ಮತ್ತು ಇವತ್ತು ಆ, ಪೂಜೆ ಅವ್ರ ತಾಯಂದಿರಿಗೆ ಒಂದು ಪೂಜಾ ಕಾರ್ಯಕ್ರಮವನ್ನು, ವಿಶೇಷವಾದಂಥ ಪೂಜಾ ಕಾರ್ಯಕ್ರಮವನ್ನು ನಮ್ಮ ಶಾಲೆ ಹಮ್ಮಿಕೊಂಡಿದ್ದು, ಇದು ಈ ಆಧುನಿಕ ಜಗತ್ತಿನಲ್ಲಿ ವೃದ್ಧಾಪ್ಯ ವೇ ಇವುಗಳು ಜಾಸ್ತಿ ಆಗ್ತಾ ಇದ್ದು, ತಂದೆ ತಾಯಿಗಳು ಮಕ್ಕಳು ತಂದೆ ತಾಯಿಯರನ್ನು ಮತ್ತು ಪೂರ್ವಜನ ಪೂರ್ವಜರನ್ನು ಸಹ ಇದೇ ರೀತಿಯಲ್ಲಿ ಪೂಜ್ಯ ಭಾವನೆಯಿಂದ ನೋಡ್ಕೊಳ್ಬೇಕು ಅಂತೇಳಿ ನಾನು ಎನ್ ಟಿ ನಾಗರಾಜ, ಸಹ ಶಿಕ್ಷಕರು, ಟಿ ಚೆನ್ನಾಪುರ, ನಾಗಮಂಗಲ ತಾಲೂಕು. ಈ ಯೂಟ್ಯೂಬ್ ಚಾನಲ್ನವರಿಗೆ ಚಂದ್ರಶೇಖರ್ ದೇವರಾಜ್ ಅವರಿಗೆ ವಿಶೇಷವಾದ ಧನ್ಯಗಳನ್ನು ಅರ್ಪಿಸುತ್ತೇನೆ.
ದೇವರಾಜ್ ದೇವರಾಜ್
ಜೈ ಹಿಂದ್, ಜೈ ಭಾರತ್ ಮಾತೆ.
ಮತ್ತೊಬ್ಬರು ಸಹ ಶಿಕ್ಷಕರಾದಂಥ ಸರ್, ನಿಮ್ಮೇನು ವಿಜಯ್ ಸರ್ ಅವರು ಮಾತಾಡ್ತಾರೆ, ಒಂದೊಂದು ಕೇಳಿ.
ವಿಜಯ್ ವಿಜಯ್
ಸರ್, ಇದು ಪಾದ ಪೂಜೆಯನ್ನು ಹಮ್ಮಿಕೊಂಡಿದ್ದೀರಾ, ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಪ್ರಸ್ತುತ ಆಧುನಿಕ ಭಾರತದಲ್ಲಿ ಮಾನವೀಯ ಮೌಲ್ಯಗಳು ಮೌಲ್ಯವನ್ನು ಕಳ್ಕೊತಾ ಇದ್ದೇವೆ. ಇಂತಹ ಸಂದರ್ಭದಲ್ಲಿ ಪೋಷಕರು ಮತ್ತು ಮಕ್ಕಳ ನಡುವೆ ಒಂದು ಅವಿನಾಭಾವ ಸಂಬಂಧವನ್ನು ಮೂಡಿಸಬೇಕು ಮತ್ತು ಮಕ್ಕಳಲ್ಲಿ ತಾಯಿ ಕುರಿತು ಉತ್ತಮವಾದಂಥ ಭಾವನೆಯನ್ನು ಮೂಡಿಸಬೇಕು ಅಂತಕ್ಕಂಥ ಒಂದು ಸದುದ್ದೇಶದಿಂದ ನಮ್ಮ ಶಾಲೆಯಲ್ಲಿ ಈ ದಿನ ಮಾತೃ ತಾಯಿಯರಿಗೆ ಪಾದಪೂಜೆಯನ್ನು ಮಾಡ್ತಕ್ಕಂಥ ಒಂದು ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕ್ರಮ ಕಾರ್ಯಕ್ರಮದ ಮೂಲ ಉದ್ದೇಶ ಏನಪ್ಪ ಅಂದರೆ ಮಕ್ಕಳಲ್ಲಿ ತಾಯಿ ಕುರಿತು ಹೆಚ್ಚು ಪ್ರೀತಿಯನ್ನು ಬೆಳೆಸ್ತಕ್ಕಂಥದ್ದು ಮತ್ತು ವಯಸ್ಸಾದ ತಂದೆ ತಾಯಿಗಳನ್ನು ಉತ್ತಮ ರೀತಿಯಲ್ಲಿ ಮುಂದೆ ಮಕ್ಕಳು ಪ್ರಜೆಗಳಾದಂಥ ಸಂದರ್ಭದಲ್ಲಿ ಪೋಷಣೆಯನ್ನು ಮಾಡಬೇಕು ಅನ್ನೋದನ್ನು ಇಂದಿನಿಂದನೇ ಮಕ್ಕಳಿಗೆ ತಾಯಿ ಕುರಿತು ಉತ್ತಮವಾದ ಪ್ರೀತಿ ಮತ್ತು ಬಾಂಧವ್ಯವನ್ನು ಬೆಳೆಸೋದು ಮುಖಾಂತರ ಮಕ್ಕಳಲ್ಲಿ ಒಂದು ಸಂಸ್ಕಾರವನ್ನು ಬೆಳೆಸುವ ಸದುದ್ದೇಶದಿಂದ ಹಾಗೂ ಮಕ್ಕಳು ತಾಯಿಯ ಆಶೀರ್ವಾದವನ್ನು ಪಡೆದು ಜೀವನದಲ್ಲಿ ಉತ್ತಮ ಸಾಧನೆಗಳನ್ನ ಮಾಡಲಿ ಅನ್ನೋ ಉದ್ದೇಶದಿಂದ ಏಳನೇ ತರಗತಿಯ ಮಕ್ಕಳಿಗೆ ಈ ಪಾದಪೂಜೆ ಕಾರ್ಯಕ್ರಮವನ್ನು ನೆರವೇರಿಸ ಇಟ್ಕೊಂಡಿದ್ದೀವಿ. ಈ ಪಾದಪೂಜೆ ಕಾರ್ಯಕ್ರಮ ಯಶಸ್ವಿಯಾಗಿ ನಮ್ಮ ಶಾಲೆಯಲ್ಲಿ ನೆರವೇರಿದೆ.
ಇನ್ನು ಕಾರ್ಯಕ್ರಮಗಳು ಬಾಕಿ ಇದ್ದಾವೆ,
ಎಲ್ಲ ಮಕ್ಕಳು ಉತ್ತಮವಾದ ನಾಗರಿಕರಾಗಲಿ, ಮುಂದೆ ತಮ್ಮ ಪೀಳಿಗೆಗೆ ತಂದೆ ತಾಯಿಗಳನ್ನು ಪೂಜಿಸುವಂತಹ ಪೋಷಿಸುವಂತಹ ಒಂದು ದಾರಿಯನ್ನು ಹಾಕೊಡ್ಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಇನ್ನೂ ಕೆಲವೊಂದು ಕಾರ್ಯಕ್ರಮಗಳಿದ್ದಾವೆ. ದಯಮಾಡಿ ಪೋಷಕರು ಯಾರು ಹೋಗ್ಬಾರ್ದು, ಎಲ್ಲರೂ ಕಾರ್ಯಕ್ರಮವನ್ನು ನೋಡಿ ಆನಂದಿಸಿ ಪ್ರೋತ್ಸಾಹಿಸಬೇಕು. ಈ ಹಿಂದೆ
Okay sir, thank you sir.
Thank you.
ಇದೇ ರೀತಿ ಪೋಷಕರನ್ನ ಒಂದು ಮಾತು ಕೇಳೋಣ, ಬನ್ನಿ.
ಈ ಮಕ್ಕಳ ಇವತ್ತು ಸಾಂಸ್ಕೃತಿಕ ಒಂದು ಕಾರ್ಯಕ್ರಮಗಳು ಇದ್ದಾವೆ, ಸಮಯ ಮೀರ್ತಾ ಇದೆ.
ನೋಡಿ, ಇಲ್ಲಿ ಪೋಷಕರು ಸಿಕ್ಕಿದ್ದಾರೆ, ಅವ್ರನ್ನ ಒಂದು ಮಾತು ಕೇಳ್ತೀನಿ, ಏನು ಹೇಳ್ತಾರೆ ಅಂತ ಬನ್ನಿ. ಅಕ್ಕ, ನಿಮ್ಮ ಮಕ್ಕಳು ಈ ಥರ ಭಾಗಿ ಚಟುವಟಿಕೆಯಲ್ಲಿ ಭಾಗಿಯಾಗಿದ್ದಾರೆ, ನಿಮ್ಗೆ ಹೇಗೆ ಅನಿಸ್ತೈತೆ ಖುಷಿಲಿ?
ಏ ಸಂತೋಷ ಅಲ್ಲಿ ಗ್ರಿಪ್ಪಲ್ಲಿ ಇದ್ದಾರೆ ಸ್ನೇಹಿತರೆ, ಗ್ರಿಪ್ಪನ್ನು
ಇನ್ನೂ ಖುಷಿ ಆಯ್ತದೆ. ಗೌರ್ಮೆಂಟ್ ಶಾಲೆಗಳು ಮುಚ್ಚೋದು ಬೇಡ, ಪ್ರೈವೇಟಾಗಿ ಹೋಗೋದು ಬಿಟ್ಟು ಗೌರ್ಮೆಂಟ್ ಶಾಲೆಗಳ ತೆರಿಬೇಕು ಅನ್ನೋದು ನಮ್ಮ ಇದು ಕಣ.
ದಯಮಾಡಿ. ಪೂಜೆ ಆಯ್ತಾ ಸರ್?
ಮತ್ತು ಬೇರೆ ಈ ಥರ ಇದು ಏನೋ ಹೊರಗಡೆ ಪ್ರೈವೇಟ್ ಸ್ಕೂಲಲ್ಲಿ ಮಾಡ್ತಾರೆ, ಗೌರ್ಮೆಂಟ್ ಸ್ಕೂಲಲ್ಲಿ ಇದೆ ಫಸ್ಟ್ ನೋಡ್ತಾ ಇರೋದು ನಾವು.
ದೀಪಿಕಾ ಮೇಡಮ್, ವಿಜಯ್ ಸರ್ ಆಯ್ತಾ?
ಅಂದರೆ ಅದನ್ನು ಮಾದರಿಯಾಗಿ ತಗೊಂಡು ಇಲ್ಲಿ ಚೆನ್ನಾಗೇ ಮ ಅಂದರೆ ಮ ಪೇರೆಂಟ್ಸ್ಗಳು ಇನ್ನು ಮುಂದೆ ಬರಬೇಕು, ಬರ್ತಾಯಿಲ್ಲ.
ಪೋಷಕರು ದಯಮಾಡಿ ವೇದಿಕೆಯನ್ನ ಬಿಟ್ಕೊಡ್ಬೇಕಂತ ಹೇಳಿ ಕೇಳ್ಕೊಂತಾ ಇದ್ದೀನಿ. ಇನ್ನು ಕೆಲ ಹಲವಾರು ಕಾರ್ಯಕ್ರಮಗಳಿದ್ದಾವೆ, ಇನ್ನು ವಿದ್ಯಾರ್ಥಿಗಳ
ಅದರಿಂದ ಎಲ್ಲರ ಎಲ್ಲರ ಪೇರೆಂಟ್ಸ್ ಬಂದು ಮಕ್ಳಿಗೆ ಇನ್ನು ವಿದ್ಯಾಭ್ಯಾಸದ ಬಗ್ಗೆ ಮಾತಾಡಿ, ಚೆನ್ನಾಗೆ ಸಾಂಸ್ಕೃತಿಕ ಕಾರ್ಯಕ್ರಮದ ಬಗ್ಗೆ ಮಾತಾಡಿ ಹೇಳ್ಬೇಕು ಅನ್ನೋದು ನಂದು.
ಚೇರ್ ಏಳನೇ ಏಳನೇ ತರಗತಿ ಮಕ್ಕಳು ಚೇರ್ಗಳನ್ನ ಎತ್ತಿ ಹಿಂದ್ಗಡೆ ಹಾಕಿ.
ಈಗ ಬೇರೆ ಸ್ಕೂಲಲ್ಲಿ ಇಂಗ್ಲೀಷ್ ಮೀಡಿಯಮ್ ಇಂಗ್ಲೀಷ್ ಮೀಡಿಯಮ್ ಅಂತ ಓಡ್ತಾ ಇದ್ದಾರೆ ಈಗಿನ ಪೀಳಿಗೆ ಮಕ್ಕಳುಗಳನ್ನ. ನಮ್ಮ ಗೌರ್ಮೆಂಟ್ ಸ್ಕೂಲಲ್ಲೇ ಇಂಗ್ಲೀಷ್ ಮೀಡಿಯಮ್ ಮತ್ತು ಕನ್ನಡ ಮೀಡಿಯಮ್ ಎರಡೂ ಬಿಟ್ಟಿದ್ದಾರೆ. ನಿಮ್ಗೇನು ಅಭಿಪ್ರಾಯ ಇದೆ?
ಅಂದರೆ ಇಂಗ್ಲೀಷು ಹೇಳ್ಕೊಡ್ತಾವ್ರೆ, ಇನ್ನೂ ಚೆನ್ನಾಗಿ ಹೇಳ್ಕೊಡ್ಬೇಕು ಅನ್ನೋದು ನಮ್ಮ ಅಭಿಪ್ರಾಯ.
ಏಳನೇ ತರಗತಿ ವಿದ್ಯಾರ್ಥಿಗಳು ಚೇರ್ಗಳನ್ನು ಎತ್ಕೊಡಿ ಪೋಷಕರಿಗೆ.
ಉತ್ತಮ ಶಿಕ್ಷಕರೆಲ್ಲ ಬಂದಿದ್ದಾರೆ, ಒಳ್ಳೇದಾಗಲಿ ಅಂತ ನಮ್ಮ ಅನಿಸಿಕೆ.
ಮುಂದಿನ ತಯಾರಿ
ಹಿಂಗೆ ಬೇರೆ ಕಡೆ ಎಲ್ಲ ಗೌರ್ಮೆಂಟ್ ಸ್ಕೂಲ್ಗಳು ಮುಚ್ಚಾಗ್ತಾ ಇದ್ದಾವೆ, ಈಗ ಆಲ್ಮೋಸ್ಟ್ ಅಲ್ಲಿ ಇಲ್ಲೇ ಒಂಥರ ಚೆನ್ನಾಗಿದೆ. ಬಂದು ನಮ್ಮ ಚೆನ್ನಾಪುರ ಸ್ಕೂಲ್ಗೆ ಗೌರ್ಮೆಂಟ್ ಸ್ಕೂಲ್ ಇದು ಪ್ರೈವೇಟ್ ಸ್ಕೂಲ್ ಕಳಿಸ್ತಾನೆ, ಗೌರ್ಮೆಂಟ್ ಸ್ಕೂಲ್ ಬಂದು ಸೇರಿಸಿ ಅಂತ ಕೇಳ್ಕೊಬೇಕು ನಾವು.
ಹಾಂ, ಪ್ರೈವೇಟ್ ಬಿಟ್ಟು ಗೌರ್ಮೆಂಟ್ ಶಾಲೆಯ ನಮ್ಮ ಹಳ್ಳಿಗಳಲ್ಲಿ, ಗ್ರಾಮೀಣ ಪ್ರದೇಶಗಳಲ್ಲಿ ಗೌರ್ಮೆಂಟ್ ಶಾಲೆ ಮುಂದುವರಿಬೇಕು, ಬಾಗಿಲು ಮುಚ್ಚೋದು ಬೇಡ. ಹೊರಗಡೆ ಹಾಕಿರೋರು ತಂದು ನಮ್ಮ ಶಾಲೆಗೆ ಚೆನ್ನಪುರ ಟಿ ಚೆನ್ನಪುರ ಶಾಲೆಗೆ ಗೌರ್ಮೆಂಟ್ ಶಾಲೆಗೆ ಹಾಕಬೇಕು ಅನ್ನೋದು ನನ್ನ ಅಭಿಪ್ರಾಯ.
Thanks ಅಕ್ಕ. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಪೋಷಕರದು ಮತ್ತು ಕ್ಲಾಸ್ನ ಶಿಕ್ಷಕರದ ಅಭಿಪ್ರಾಯ ಇದೆ. ನನ್ನ ಅನಿಸಿಕೆ ಚೆನ್ನಾಗಿದೆ ಅನಿಸುತ್ತೆ.
ಮ- ಈಗಿನ ಮಕ್ಕಳಿಗೆ ಕಲ್ಚರ್ ಬಗ್ಗೆ ಹೇಳ್ಕೊಡೋದು ಶಿಕ್ಷಕರ ಉತ್ತಮ. ತಾಯಿಯೇ ಮೊದಲ ಗುರು, ಆ, ಮನೆಯೇ ಮೊದಲ ಪಾಠಶಾಲೆ ಅನ್ನೋಕ್ಕಿಂತವ ಇಲ್ಲಿ ಗುರುಗಳು ನೀಟಾಗಿ ಎಲ್ಲನೂ ಹೇಳ್ಕೊಟ್ರೆ ಮುಂದೆ ಅದನ್ನೇ ಕಲಿತವೆ ಮಕ್ಕಳು. ಇದು ಗುಡ್ ಥಾಟ್. ಇದು ಹಿಂಗೆ ನಡುವೆ ಇರಲಿ, ವರ್ಷ ವರ್ಷ ಇದನ್ನೇ ಮುಂದುವರ್ಸ್ಕೊಂಡ್ ಬರಲಿ ಅಂತ ನನ್ನ ಅಭಿಪ್ರಾಯ. ನೋಡಿದ್ದಕ್ಕೆ ಹಳ್ಳಿ ಸ್ಕೂಲ್ನ, ಅದು ಗೌರ್ಮೆಂಟ್ ಸ್ಕೂಲ್ನ ಬೆಳೆಸಿ ಉಳಿಸ್ರಿ, ಕಾಪಾಡ್ಕೋಬೇಕು. ಕಾಪಾಡ್ಕೋ ಕರ್ತವ್ಯ ನಮ್ಮದಿರುತ್ತೆ. ಯಾಕಂದರೆ ಹಳ್ಳಿ ಜನಗಳು ಲಕ್ಷ ಲಕ್ಷ ಕೊಟ್ಟು ಸೇರಿಸೋದು ಪ್ರೈವೇಟ್ ಸ್ಕೂಲ್ಗೆ ಒಳ್ಳೆಯದಲ್ಲ. ಅದೇ ಗೌರ್ಮೆಂಟ್ ಸ್ಕೂಲ್ಗೆ ಸೇರಿಸಿ ಉತ್ತಮ ಶಿಕ್ಷಣ ಕೊಡಿಸ್ಬೇಕು, ಅದೇ ನಮ್ಮ ಆಶಯ. ಆ, ಇಲ್ಲಿ ಗೌರ್ಮೆಂಟ್ ಸ್ಕೂಲ್ ಎಲ್ಲ ಸೌಲಭ್ಯವಿದೆ. ಮಧ್ಯಾಹ್ನ ಬಿಸಿ ಊಟ ಸೌಲಭ್ಯವಿದೆ, ಮತ್ತು ಇಂಗ್ಲೀಷ್ ಟೀಚರ್ಗಳಿದ್ದಾರೆ, ಉತ್ತಮ ಟೀಚರ್ಗಳು. ಮತ್ತು ಈಗೀಗ ಅತಿ ಹೆಚ್ಚು ಶಿಕ್ಷಣ ಅಂದರೆ ಇಂಗ್ಲೀಷ್ ಶಿಕ್ಷಣ ಚೆನ್ನಾಗೇ ಕೊಡ್ತಾಯಿದ್ದಾರೆ. ಏಳು ವರ್ಷದಿಂದ ನಡ್ಸ್ಕೊಂಬರ್ತಾಯಿದ್ದಾರೆ ಇಲ್ಲಿ ನಮ್ಮ ಟಿ ಚೆನ್ನಪುರ ಶಾಲೆಯಲ್ಲಿ. ಆ, ಈಗಿನ ಮ ಈಗ ನೋಡಿದೆ ಸ್ವಲ್ಪ ಹೊತ್ತು ಆ, ಇಲ್ಲಿ ಇಂಗ್ಲೀಷ್ ಟೀಚಿಂಗ್ ಬಗ್ಗೆ ಸಖತ್ತಾಗೇ ನೋಡಿದೆ, ಚೆನ್ನಾಗಿದೆ ಎಜುಕೇಷನ್ನು. ಬಂದು ಸೇರಿಸ್ರಿ ಮತ್ತು ಸರ್ಕಾರಿ ಸ್ಕೂಲ್ನ ಬೆಳೆಸಿ. ಇಷ್ಟು ಹೇಳ್ತಾ ಈ ಈ ವಿಡಿಯೋನ ಎಂಡ್ ಮಾಡ್ತೀನಿ. Okay friends, bye.